ನಾಮಪತ್ರ ವಾಪಸ್ಗೆ ಕೃಷ್ಣಯ್ಯ ಶೆಟ್ಟಿ ನಿರಾಕರಿಸಿದ್ದಾರೆ. ಯಾವುದೇ ಕಾರಣಕ್ಕೂ ನಾನು ನಾಮಪತ್ರವನ್ನ ವಾಪಸ್ ಪಡೆಯಲ್ಲ, ಅಖಾಡದಲ್ಲಿ ಇದ್ದೇ ಇರ್ತೀನಿ ಅಂತ ಹೇಳಿದ್ದಾರೆ. ಗಾಂಧಿನಗರ BJP ಬಂಡಾಯ ಅಭ್ಯರ್ಥಿ ಕೃಷ್ಣಯ್ಯ ಶೆಟ್ಟಿಯವರ ಹೇಳಿಕೆ. ಯಡಿಯೂರಪ್ಪನವರು ದುಡುಕ್ಬೇಡಿ ಅಂತ ನನಗೆ ಹೇಳಿದ್ರಷ್ಟೇ, ಇನ್ನು ಯಡಿಯೂರಪ್ಪನವರನ್ನ ಬಿಟ್ರೆ ಉಳಿದ ಯಾವ ನಾಯಕರು ನನ್ನನ್ನ ಸಂಪರ್ಕ ಮಾಡಿಲ್ಲ. BJP ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ ಎಂದಿದ್ದಾರೆ.
ನಾನು ನಾಮಪತ್ರ ವಾಪಸ್ ತಗೊಳ್ಳಲ್ಲ, ಮುಂದುವರಿತೀನಿ, ಚುನಾವಣಾ ಕಣದಲ್ಲಿ ಇರ್ತೀನಿ.
BJP ಯಿಂದ ಶಿಸ್ತು ಕ್ರಮ ಕೈಗೊಂಡ್ರೆ
ಅದು ಅವ್ರ ಇಚ್ಛೆ ಬಿಟ್ಟದ್ದು.
ನೀವೇನು ಮಾಡಲಿಲ್ಲ.
ನನಗೆ ಮನವಿ ವಾಪಸ್ ತಗೊಳ್ಳೋ ಬಗ್ಗೆ ಯಾರೂ ಕೇಳಲಿಲ್ಲ. ಆದರೆ ಯಾವುದೇ ರೀತಿ ಬೇರೆ ನಿರ್ಣಯಗಳು ತಗೋಬೇಡ ಅಂತ ನಮ್ಮ ನಾಯಕರಾದಂಥ ಯಡಿಯೂರಪ್ಪನವರು, ಪ್ರಹ್ಲಾದ್ ಜೋಶಿಯವರು ಮಾತ್ರ ಮಾತಾಡೋದು. ಖಂಡಿತ ನನ್ನ ಪಾರ್ಟಿಯಲ್ಲೂ ಸೀಟ್ ಕೊಡ್ತಾರೆ ಅನ್ನೋ ಭಾವನೆ ಇತ್ತು. ಆದರೆ ಅವರು ಅದನ್ನು ಗಣನೆಗೆ ತಗೊಳ್ಳಿಲ್ಲ. ಸರ್ವೆಯಲ್ಲೂ ಕೂಡ ನನ್ನದೇ ಇತ್ತು. 4-5 ಸರ್ವೆಗಳು ಮಾಡಿಸಿದ್ದಾರೆ ಭಾರತೀಯ ಜನತಾ ಪಾರ್ಟಿಯಿಂದ. ಆ ಎಲ್ಲ ಸರ್ವೆಯಲ್ಲೂ ನಾನು ಮುಂದಿದ್ದೀನಿ. ಆದರೆ ಮತ್ತು ಕಾರ್ಯಕರ್ತರ ಪೋಲ್ ಒಪಿನಿಯನಲ್ಲೂ ಕೂಡ ನನ್ನದೇ ಅತಿ ಹೆಚ್ಚು ಮತಗಳನ್ನು ಪಡ್ಕೊಂಡಿರುವಂಥ ನಾನು BJP ಬಂಡಾಯ ಅಭ್ಯರ್ಥಿ. ನಾನು BJPಯಲ್ಲೇ ಇರ್ತೀನಿ ಅಂತ ನಾನು ನಿರ್ಣಯ ಮಾಡಿದ್ದೀನಿ, BJPಯಲ್ಲೇ ಇರ್ತೀನಿ. ಇಲ್ಲಿನ ಸಂಸದರು ಮೊದಲಿಂದನೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಪಾಲಿಟಿಕ್ಸ್ ಮಾಡ್ತಾಯಿದ್ದಾರೆ. ಆ ಅಂಡರ್ಸ್ಟ್ಯಾಂಡಿಂಗ್ ಪಾಲಿಟಿಕ್ಸಲ್ಲೇ ಇಲ್ಲಿ ಗೆಲ್ಲೋರಿಗೆ ಅವಕಾಶ ತಪ್ತಾ ಇದೆ. BJP ಅಸೆಂಬ್ಲಿಯಲ್ಲಿ ಗೆಲ್ಲಬೇಕು, ಪಾರ್ಲಿಮೆಂಟ್ BJP ಗೆಲ್ಲಬೇಕು ಅನ್ನೋದು ಅವರಿಬ್ಬರು ಒಳ ಒಪ್ಪಂದಗಳಿದ್ದಾವೆ. ಅದೆಲ್ಲ ಚರ್ಚೆ ಮಾಡ್ತಾರೆ ಇಡೀ ಕ್ಷೇತ್ರದಲ್ಲಿ. ಕಳೆದ ಬಾರಿ ಶಿವಪ್ಪನವ್ರಿಗೆ ಕೂಡ ಸೀಟ್ ತಪ್ಪಿಸಿದ್ರು. ಅವರು ಭಾಳ ಸೇವೆ ಮಾಡಿದಂಥವ್ರು ತಪ್ಪಿಸಿದ್ರು. ಅದಕ್ಕೆ ಕಾರಣ ಇಷ್ಟೇ, ಅವರಿಬ್ಬರ ಒಳ ಒಪ್ಪಂದಗಳು ಅಂತ ಹೇಳಲಿಕ್ಕೆ ಸಾಕಷ್ಟು ಜನ.